As I kneel before you, as I bow my head in prayer, take this day, make it yours, and fill me with your love.
Church ಇದೆ. ಆದರೆ ಇವತ್ತು ಈ ಹರಿಹರ ದೇವಾಲಯ ಇಡೀ ಒಂದು ಧರ್ಮಕ್ಷೇತ್ರಕ್ಕೆ ಒಂದು ಆ ಪವಾಡವನ್ನು, ಅದರ ಶಕ್ತಿಯನ್ನು ಎಲ್ಲ ಕಡೆ ಪ್ರಚಾರ ಮಾಡಿದವರು ಫಾದರ್ ಆಂಟನಿ ಪೀಟರ್ ಅವರನ್ನು ಇವತ್ತು ನಾವು ಸ್ಮರಿಸೋಣ. ಅವರು ಅಕಾಲಿಕ ಮರಣ ನಮಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ಧರ್ಮ ಕೇಂದ್ರಕ್ಕೆ, ಧರ್ಮಕ್ಷೇತ್ರಕ್ಕೆ ತುಂಬಲಾರದ ನಷ್ಟವಾಗಿದೆ. ಅವರಿಗೋಸ್ಕರ ನಾವು ಪ್ರಾರ್ಥಿಸೋಣ. ಅವರ ಒಂದು ಜೀವನ ಎಷ್ಟೋ ಜನರಿಗೆ ಮಾದರಿಯಾಗಿದೆ. ಅವರ ಮರಣಕ್ಕೆ ಎಷ್ಟೋ ಜನ ತುಂಬಿ ತುಂಬಿ ಅಲ್ಲಿಂದ ಬಂದಿದ್ರು, ಎಷ್ಟೋ ಮೂಲಗಳಿಂದ ಜನ ಬಂದಿದ್ರು. ಯಾಕಂದರೆ ಅವರ ಬೋಧನೆ, ಅವರ ಜೀವನ ವೈಖರಿ ಅಷ್ಟೊಂದು ನಮಗೆ ಪ್ರೇರಣೆ ಆಗಿದೆ. ಇವತ್ತು ಕರ ಜೋಡಿಸಿ ಅವರ ಆತ್ಮಕ್ಕೆ ಶಾಂತಿ ದೇವರು ಕರುಣಿಸಲಿ ಎಂದು ಪ್ರತ್ಯೇಕವಾಗಿ ಅವರ ನಾವು ಸ್ಮರಣೆ ಇವತ್ತು ಮಾಡ್ತಿದ್ದೇವೆ. ನಾವು ಒಂದು ಕ್ಷಣ ಅವರಿಗೋಸ್ಕರ ನಾವು ಪ್ರಾರ್ಥಿಸೋಣ. ಸರ್ವಶಕ್ತ ಪ್ರೀತಿಯ ತಂದೆ, ಈ ಕ್ಷಣವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ನಮಗೆ ನಮ್ಮ ಜೀವನದಲ್ಲಿ ನೀವು ಪ್ರಾರ್ಥನೆ ಮಾಡಲು ಕಲಿಸಿದ್ದೀರಿ. ವಿಶೇಷವಾಗಿ ಇವತ್ತು ಅಜ್ಜ ಅಜ್ಜಿಯ ದಿನವನ್ನು ಆಚರಿಸ್ತಿದ್ದೇವೆ. ಅವರ ಜೀವನದಲ್ಲಿ ಯಾರು ನಮ್ಮ ಜೊತೆ ಇದ್ದರೆ ಅವರನ್ನು ಆಶೀರ್ವದಿಸಿ ಅವರ ಶ್ರಮಕ್ಕೆ ನೂರು ಮಡಿ ಫಲವನ್ನು ಕರುಣಿಸಿರಿ. ಪ್ರತ್ಯೇಕವಾಗಿ ನಮ್ಮ ಜೀವನದಲ್ಲಿ ಫಾದರ್ ಆಂಟನಿ ಪೀಟರ್ ಅವರ ಈ ಒಂದು ಸೇವೆಗೆ ಸದಾ ನೀವು ನಾವು ಚಿರಋಣಿಯಾಗಿದ್ದೇವೆ. ಅವರ ಆತ್ಮಕ್ಕೆ ನೀವು ಶಾಂತಿ ಕೋರಿ, ನೊಂದ ಬೆಂದ ಕುಟುಂಬಕ್ಕೆ ಸಾಂತ್ವನ ಕೊಡಿ. ಇವತ್ತು ಅನೇಕ ಮಂದಿ ಅವರಿಗೋಸ್ಕರ ಬಲಿಪೂಜೆ ಕೊಟ್ಟಿದ್ದಾರೆ, ಪ್ರಾರ್ಥಿಸಿದ್ದಾರೆ. ಅವರು ಇಲ್ಲ ಅಂತ ಕೊರಗು ನಮ್ಮಲ್ಲಿ ಇದೆ. ಅವರ ಜೀವನಕ್ಕೂ ನೀವು ಅವರಿಗೆ ನಿತ್ಯ ವಿಶ್ರಾಂತಿ ಕರುಣಿಸಿರಿ. ಹಾಗೂ ನಮ್ಮ ಜೀವನದಲ್ಲಿ ಮೃತ ಹೊಂದಿದ ಎಲ್ಲರಿಗೂ ನಿತ್ಯ ವಿಶ್ರಾಂತಿ ಕೊಟ್ಟು ನಮಗೆಲ್ಲರಿಗೂ ಆರೋಗ್ಯ, ಭಾಗ್ಯ, ಮನಃಶಾಂತಿಯನ್ನು ಕರುಣಿಸಿರಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
Fill me with your love.